ನಮಸ್ಕಾರ ವೀಕ್ಷಕರೇ, ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ 537 ಇದೆಯಾ? ಇದ್ರೆ ನೀವು 100% ಅದೃಷ್ಟವಂತರೇ ಅಂತಾನೆ ನಾನು ಹೇಳ ಬಯಸ್ತೀನಿ. ಕಾರಣ ಇಷ್ಟೇ, ಯಾರ ಡೇಟ್ ಆಫ್ ಬರ್ತ್ ಅಲ್ಲಿ 537 ಇದ್ದರೆ ಪಕ್ಕ ಅವರು 100% ಅದೃಷ್ಟವಂತರೇ. ಕಾರಣ ಏನಪ್ಪಾ, ನಾನು ಮೊದಲೇ ಹೇಳಿದ್ದೀನಿ, 3 ಅಂದ್ರೆ ಅದೃಷ್ಟ, 5 ಅಂತಂದ್ರೆ ಒಳ್ಳೆ ಮನುಷ್ಯತ್ವ ಇರ್ತದೆ, ಒಳ್ಳೆ ಮನಸ್ಸಿಂದ ಯೋಚನೆ ಮಾಡ್ತಾರೆ ಇವರು. ವೈವಾಹಿಕ ಜೀವನದಲ್ಲಿ ಅಂದ್ರೆ ಫ್ಯಾಮಿಲಿನಲ್ಲಿ ಯಾವುದೇ ತರ ಸ್ಟ್ರಗಲ್ ಬರಲಿ ಅದಕ್ಕೆ ಅವಕಾಶ ಕೊಡೋದಿಲ್ಲ ಇವರು. ಯಾಕಂದ್ರೆ ಒಳ್ಳೆ ಬುದ್ಧಿಮಟ್ಟ ಇರುತ್ತೆ, ಒಳ್ಳೆ ಬುದ್ಧಿವಂತ ಇವರು. ಕಾರಣ ಇಷ್ಟೇ, ಪ್ರತಿಯೊಂದನ್ನ ಬ್ಯಾಲೆನ್ಸ್ ಮಾಡ್ತಾರೆ ಇವರು, ಬ್ಯಾಲೆನ್ಸ್ ಮಾಡ್ತಾರೆ. ಒಳ್ಳೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಇರುತ್ತೆ. ಯಾರ ಜೊತೆಲಿ ಹೆಂಗ್ ಮಾತಾಡ್ಬೇಕು, ಒಂದ್ ಮನೆ ಹತ್ರ ಯಾರನ್ನ ಬರ್ತಾರೆ ಅವ್ರ ಹತ್ರ ಹೆಂಗ್ ಮಾತಾಡ್ಬೇಕು, ಒಂದು ಆಫೀಸರ್ ಹತ್ರ ಹೋದ್ರೆ ಹೆಂಗ್ ಮಾತಾಡ್ಬೇಕು, ಒಂದು ದೊಡ್ಡ ಮಂತ್ರಿ ಹತ್ರ ಹೋದ್ರೆ ಹೆಂಗ್ ಮಾತಾಡ್ಬೇಕು, ಎಲ್ಲ ನಾಲೆಡ್ಜು ಇವ್ರಿಗಿರುತ್ತೆ. ಈ 5 ನಂಬರ್ ಯಾರು ಡೇಟ್ ಆಫ್ ಬರ್ತ್ ಅಲ್ಲಿ ಇರುತ್ತೋ ಅವರೆಲ್ಲ ಪಕ್ಕಾ ಟಾಕಿಂಗ್ ಸ್ಟೈಲ್ ಇರುತ್ತೆ, ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ. ಅಂತವ್ರು ಮಾತಾಡ್ತಾ ಇದ್ರೆ, ಅವ್ರು ಏನನ್ನ ಹೇಳ್ತಾ ಇದ್ರೆ ಕೇಳ್ಕೋಬೇಕಪ್ಪ ಅನ್ನೋ ರೀತಿಯಲ್ಲಿ ಭಾಷಣ ಕೂಡ ಮಾಡ್ತಾರೆ ಅವರು. ಎರಡನೇದು, ಇವರು ಭಾವನಾತ್ಮಕ ವ್ಯಕ್ತಿಯಾಗಿರ್ತಾರೆ, ಅಂದ್ರೆ ಭಾವನೆಗಳಿಗೆ ಬೆಲೆ ಜಾಸ್ತಿ ಕೊಡ್ತಾರೆ. ಈ 537 ಯಾರ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಇವರು ಸಂಬಂಧಗಳಿಗೆ ಬೆಲೆ ಜಾಸ್ತಿ ಕೊಡ್ತಾರೆ. ಸಂಬಂಧ ಅಂದ್ರೆ ರಿಲೇಟಿವ್ಸ್ ಆಗಿರ್ಬೋದು, ದೂರ ಸಂಬಂಧ ಇರ್ಬೋದು, ಅಕ್ಕ ಪಕ್ಕದಲ್ಲಿರ್ಬೋದು, ರಿಲೇಟಿವ್ಸ್ಗೆ ಒಳ್ಳೆ ಬಾಂಧವ್ಯ ಬೆಳೆಸ್ಕೊಳಕ್ಕೆ ಇವರು ಮುಂದಾಳತ್ವ ಕೂಡ ವಹಿಸ್ತಾರೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಸಂಬಂಧಗಳ ಬಗ್ಗೆ ಯಾಕೆ ಇವ್ರಿಗೆ ಅಷ್ಟೊಂದು ಬೆಲೆ ಕೊಡ್ತಾರೆ ಅಂತಂದ್ರೆ, ಈ 5ನೇ ನಂಬರ್ ಯಾರ ಜಾತಕದಲ್ಲಿ ಇದೆಯೋ ಡೇಟ್ ಆಫ್ ಬರ್ತ್ ಅಲ್ಲಿ ಅವರು ಟೋಟಲ್ ಬ್ಯಾಲೆನ್ಸ್ ಮಾಡ್ತಾರೆ. ಅವ್ರಿಗೆ ಯಾವುದೇ ತರ ಇಶ್ಯೂ ಅನ್ನೋದು ಬರೋದಿಲ್ಲ. ಕಾರಣ ಇಷ್ಟೇ, ಈ 5 ನಂಬರ್ ಏನ್ ಮಾಡ್ತದಪ್ಪ ಜೀವನದಲ್ಲಿ ಅಂತಂದ್ರೆ, ಫ್ಯಾಮಿಲಿ ಲೈಫಲ್ಲಿ ಇಶ್ಯೂ ಆಗ್ಲಿ ಸಾರ್ಟ್ ಔಟ್ ಮಾಡ್ತಾರೆ, ಔಟ್ಸೈಡ್ ವರ್ಕ್ ಪ್ಲೇಸ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಬರ್ಲಿ ಅದನ್ನು ಕ್ಲಿಯರ್ ಮಾಡ್ತಾರೆ, ಯಾರಿಗನ ಜಗಳ ಬರ್ಲಿ ಮುಂದೆ ನಿಂತ್ಕೊಂಡು ಕ್ಲಿಯರ್ ಮಾಡ್ತಾರೆ. ಪ್ರತಿಯೊಂದು ಜಾಗದಲ್ಲಿ 5 ಅನ್ನೋ ಸಂಖ್ಯೆ ಯಾರ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಅವರು ಯಾವುದೇ ಇಕ್ಕಟ್ಟಿಗೆ ಸಿಕ್ಕಾಕೊಳೋದಿಲ್ಲ. ಇದು ಬರೆದಿಕೊಳ್ಳಿ ಬೇಕಾದ್ರೆ 5ನೇ ಸಂಖ್ಯೆ ಅವನು ಗಲಾಟೆ ನಡೆಯೋ ಜಾಗಕ್ಕೆ ಅವನು ಬರೋದೇ ಇಲ್ಲ.
6 ಅಡಿ ದೂರ ಇರ್ತಾನೆ, ಆದ್ರೆ ಅವ್ರ ತನಕ ಬಂದ್ರೆ ಅದನ್ನ ಯಾವ ರೀತಿ ಕ್ಲಿಯರ್ ಮಾಡಬೇಕು ಅನ್ನೋ ನಾಲೆಡ್ಜು ತುಂಬಾ ಇರುತ್ತೆ. ಯಾಕಂದ್ರೆ ಬುದ್ಧಿಮಟ್ಟ ಜಾಸ್ತಿ ಇರುತ್ತೆ ಇವರಿಗೆ ಅನ್ನೋದು ನೀವು ತಿಳ್ಕೋಬೇಕು. ನೆಕ್ಸ್ಟು ಈ 537 ನಲ್ಲಿ ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರುತ್ತೆ. ಅಂದ್ರೆ ಕ್ರಿಯೇಟಿವ್ನೆಸ್, ಪ್ರತಿಯೊಂದು ವಿಚಾರನ ತಾಳ್ಮೆಯಾಗಿ ನೋಡ್ತಾರೆ, ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾರೆ. ಯಾರೋ ಹೇಳ್ತಾರೆ, ಇನ್ನೊಬ್ರು ಬಂದು ಈ ತರ ಇಲ್ಲ ಈ ತರ ಮಾಡು ಅಂತ ಹೇಳಿದ್ರೆ ಇವ್ರು ಖಂಡಿತ ಮಾಡಲ್ಲ. ಕಾರಣ ಇಷ್ಟೇ, ಇವರು ಬುದ್ಧಿ ಉಪಯೋಗಿಸ್ಬಿಟ್ಟು ಇಲ್ಲಿ ಏನ್ ಮಾಡ್ಬೇಕು ಅದನ್ನೇ. ಯಾರ ಡೇಟ್ ಆಫ್ ಬರ್ತ್ ಅಲ್ಲಿ 77 ಗನ ಇತ್ತು ಅಂದ್ರೆ ಫ್ಯಾಮಿಲಿ ಲೈಫ್ ಅಲ್ಲಿ ಮಕ್ಕಳಿಂದ ತಂದೆಗೆ ಸುಖ ಸಿಗುವುದಿಲ್ಲ. ಡೇಟ್ ಆಫ್ ಬರ್ತ್ ಅಲ್ಲಿ 77 ಗನ ಯಾರಿಗನ ಇತ್ತು ಅಂತಂದ್ರೆ ಮಕ್ಕಳ ಕಡೆಯಿಂದ ಅವರಿಗೆ ಯಾವುದೇ ತರ ಸುಖ ಸಿಗೋದಿಲ್ಲ. ಇದು ಖಂಡಿತ. ಯಾಕಂದ್ರೆ ನಾನು ತುಂಬಾ ಡೇಟ್ ಆಫ್ ಬರ್ತ್ಗಳನ್ನ ಅಬ್ಸರ್ವ್ ಮಾಡಿದ್ದೀನಿ. ಆ ತರ ತುಂಬಾ ಫ್ಯಾಮಿಲಿಗಳು ಬಂದು ಹೇಳಿದ್ದಾರೆ, ನಮ್ಮ ಮಕ್ಕಳಿಗೆ ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡಿದೀವಿ, ಈ ತರ ತೊಂದರೆ ಅನುಭವಿಸ್ತಾ ಇದ್ದೀವಿ, ಅವ್ರಿಗೆ ಒಳ್ಳೆ ತರ ವಿದ್ಯಾಭ್ಯಾಸ ಮಾಡಿಕೊಟ್ವಿ, ಅವ್ರ ಕಡೆಯಿಂದ ನಮ್ಗೇನು ಸುಖನೇ ಸಿಗ್ತಾ ಇಲ್ಲ. ಒಳ್ಳೆ ಆಸ್ತಿ ಮಾಡಿರ್ತಾರೆ, ಮನೆ ಮಾಡಿರ್ತಾರೆ, ಎಲ್ಲ ಇರುತ್ತೆ. ಯಾರದೇ ಡೇಟ್ ಆಫ್ ಬರ್ತ್ ಅಲ್ಲಿ 77 ಬಂದಿದ್ರೆ ಇದ್ರೆ ಸ್ವಲ್ಪ ನಿಮ್ಮ ಇದಕ್ಕೆ ನೀವು ಯಾವ ತರ ಇರಬೇಕು ಅಂತ ನನ್ನ ಕಡೆಯಿಂದ ಇದೊಂದು ಸಣ್ಣ ಸಜೆಷನ್ ನಿಮಗೆ. ಯಾರಿಗೆ ಡೇಟ್ ಆಫ್ ಬರ್ತ್ ಅಲ್ಲಿ 77 ಇದ್ರೆ ನಿಮ್ಮ ಫ್ಯೂಚರ್ನ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಎಲ್ಲ ಮಕ್ಕಳ ಕೈಗೆ ನೀವು ಕೊಟ್ಬಿಟ್ಟು ಲಾಸ್ಟ್ಗೆ ನಮ್ಗೆ ಅವ್ರು ಏನೂ ಮಾಡಿಲ್ಲ ಅಂತ ಮಾತ್ರ ಯಾವತ್ತೂ ಕೊರಗುವಂಥ ಸಿಚುವೇಶನ್ ಯಾರಿಗೂ ಬರಬಾರ್ದು ಅಂತಾನೆ ನಾನು ಬಯಸ್ತಾ ಇದ್ದೀನಿ. Thank you, thank you.